ಎಲ್ಲರೂ 100ಕ್ಕೆ 99% ವೀರಪ್ಪ ಮೊಯ್ಲಿ ಅಂತ ಹೇಳಿದ್ರು. We are the witnesses, ನಾವೆಲ್ಲ ಅಲ್ಲಿದ್ದೀವಿ. ಕಾಮನ್ ಮ್ಯಾನ್ಗೆ ಕುತ್ಕೊಂಡು ನಿಮ್ಮ ಕಷ್ಟ ಏನಂತ ಮಾತಾಡ್ತಕ್ಕಂಥ ಸೌಜನ್ಯ ಅವ್ರಿಗಿದೆ. ಕಾಮನ್ ಮ್ಯಾನ್ ಫೋನ್ ಮಾಡಿದ್ರು ಮಾತಾಡ್ತಾರೆ. ಅಂಥ ವ್ಯಕ್ತಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿದೆ. ಅವ್ರಿಗೆ ಸೀಟ್ ಬರೋದಂತೂ 99% ಗ್ಯಾರಂಟಿ. ಮೊಯ್ಲಿ ನಿಲ್ಲೋದು ಗ್ಯಾರಂಟಿ, ಗೆಲ್ಲೋದು ಗ್ಯಾರಂಟಿ. ನನಗೂ ಆಸೆ ಇದೆ, ನನಗೂ ಕೊಟ್ಟರೆ ನಾನು ನಿಲ್ತೀನಿ ಅಂತ. But we won't demand for that. Veerappa Moily ಗೆಲ್ಲೋದು ಬಹಳ ಗ್ಯಾರಂಟಿ. ಹೋಗ್ಗುರು ನೋಡಿ ಸ್ವಾಮಿ, ಚಿಕ್ಕಬಳ್ಳಾಪುರ ಲೋಕಸಭಾ ಈ ಬಗ್ಗೆ ಮಾತಾಡೋದಕ್ಕೆ, ಅಭಿಪ್ರಾಯ ಪಡೆಯೋದಕ್ಕೆ ಕೇಂದ್ರದಿಂದ ರಾಜ್ಯದಿಂದ ವೀಕ್ಷಕರು ಬಂದಿದ್ದರು. ಎಲ್ಲರೂ 100ಕ್ಕೆ 99% ವೀರಪ್ಪ ಮೊಯ್ಲಿ ಅಂತ ಹೇಳಿದ್ರು. We are the witnesses, ನಾವೆಲ್ಲ ಅಲ್ಲಿದ್ದೀವಿ. 100ಕ್ಕೆ 99% ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿ, 2 ಸಲ ಗೆದ್ದಿದ್ದಾರೆ. ಭಾರತ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದರು. ಚಿಕ್ಕಬಳ್ಳಾಪುರದಲ್ಲಿ ಅನೇಕ ಕೊಡುಗೆಗಳು ಮಾಡಿದ್ದಾರೆ. ಕಾಮನ್ ಮ್ಯಾನ್ಗೆ ಕುತ್ಕೊಂಡು ನಿಮ್ಮ ಕಷ್ಟ ಏನಂತ ಮಾತಾಡ್ತಕ್ಕಂಥ ಸೌಜನ್ಯ ಅವ್ರಿಗಿದೆ. ಯಾರೇ ಫೋನ್ ಮಾಡಲಿ ಎತ್ತಿ ಮಾತಾಡ್ತಾರೆ. ಒಬ್ಬ MP ನ, ಒಬ್ಬ ಕೇಂದ್ರ ಮಂತ್ರಿನ ನಾವು ಮಾತಾಡಿರೋದಂದರೆ ಓನ್ಲಿ ಫ್ರಮ್ ವೀರಪ್ಪ ಮೊಯ್ಲಿ. ನಾವು ಯಾರನ್ನು ಕಾಮನ್ ಮ್ಯಾನ್ ಫೋನ್ ಮಾಡಿದ್ರು ಮಾತಾಡ್ತಾರೆ.
ಕಾಮನ್ ಮ್ಯಾನ್ ಆಗಿ
ಅಂಥ ವ್ಯಕ್ತಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿದೆ. ಅದರಿಂದ ಇವಾಗ ಅವ್ರಿಗೆ ಸೀಟ್ ಬರೋದಂತೂ 99% ಗ್ಯಾರಂಟಿ. ಯಾಕಂದರೆ CWLC member ಅವ್ರು ಯಾರಿಗೆ ಕೊಡಬೇಕು ಸೀಟು ಅಂತಕ್ಕಂಥ ವ್ಯವಸ್ಥೆ ಇರೋವಾಗ ಅವ್ರಿಗೆ ಡೌಟನ್ನು ಹೇಳೋದ್ರಲ್ಲಿ ಅರ್ಥನೇ ಇಲ್ಲ. That is fully null and void statement, invalid statement. Moily ನಿಲ್ಲೋದು ಗ್ಯಾರಂಟಿ, ಗೆಲ್ಲೋದು ಗ್ಯಾರಂಟಿ. ಸೇ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ಬಾಗೇಪಲ್ಲಿ ಕಾಂಗ್ರೆಸ್, ಚಿಕ್ಕಬಳ್ಳಾಪುರ ಕಾಂಗ್ರೆಸ್, ಆಮೇಲೆ ಇದು ದೇವನಹಳ್ಳಿ ಕಾಂಗ್ರೆಸ್, ಹೊಸಕೋಟೆ ಕಾಂಗ್ರೆಸ್, ಗೌರಿಬಿದನೂರು ಅವರು ಕಾಂಗ್ರೆಸ್ ಸೇರಿದ್ದಾರೆ, ನೆಲಮಂಗಲ ಕಾಂಗ್ರೆಸ್. ಸುಮಾರು 7 ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ತುಂಬ ಚೆನ್ನಾಗಿದೆ. ಒಂದು ಯಲಹಂಕದಲ್ಲಿದೆ, ಆದರೂ ಕೂಡ ಕಾಂಗ್ರೆಸ್ಸಿನ ಬಲವಾದ ಫೌಂಡರ್ಸ್ ಇದ್ದಾರೆ ಅಲ್ಲಿ, ಫೌಂಡರ್ಸ್ ಇದ್ದಾರೆ.
ಸರ್, ಈಗ ವೀರಪ್ಪ ಮೊಯ್ಲಿ ಬಿಟ್ಟು ಹೊಸಬರಿಗೆ ಯಾರಾದರೂ ಯುವಕರಿಗೆ ಈ ಬಾರಿ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅವಕಾಶ ಕಲ್ಪಿಸಬೇಕಂತ ಸಾರ್ವಜನಿಕ ವಲಯದಲ್ಲಿ ಜನ.
ಕೇಳಿ ನೋಡಿ ಸ್ವಾಮಿ, ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ. ಕೇಳೋದ್ರಲ್ಲಿ ಎಲ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಆಸೆ ಇರುತ್ತೆ ನಾನು MP ಆಗಬೇಕು ಅನ್ನೋದು. ನನಗೂ ಆಸೆ ಇದೆ, ನನಗೂ ಕೊಟ್ಟರೆ ನಾನು ನಿಲ್ತೀನಿ ಅಂತ. But we won't demand for that. ನಾವೇನು ಕೇಳೋದಿಲ್ಲ. ಎಲ್ರಿಗೂ ಆಸೆ ಇರುತ್ತೆ, ಕೇಳೋದ್ರಲ್ಲಿ ತಪ್ಪೇನಿದೆ? That final decision will be done by the AICC, CWC. Veerappa Moily ಗೆಲ್ಲೋದು ಬಹಳ ಗ್ಯಾರಂಟಿ. ಹೋಗ್ಗುರು, thank you.